ವಿದ್ಯುತ್ ಕಾಯ್ದೆ ಎರಡ್ ಸಾವಿರದ ಮೂರರ ತಿದ್ದುಪಡಿಯನ್ನ ವಿರೋಧಿಸಿ ಬುಧವಾರ ಕೆಪಿಟಿಸಿ ನೌಕರರ ಸಂಘ ಮತ್ತು ಅಧಿಕಾರಿಗಳ ಅಸೋಸಿಯೇಷನ್ಗಳ ಒಕ್ಕೂಟದ ಪದಾಧಿಕಾರಿಗಳು ಸದಸ್ಯರೆಲ್ಲ ಸೇರಿ ಕುಮಟಾ ಹೆಸ್ಕಾಂ ಕಚೇರಿ ಆವರಣದಲ್ಲಿ ಗೇಟ್ ಮೀಟಿಂಗ್ ಮಾಡುವ ಮೂಲಕ ಸರ್ಕಾರದ ಧೋರಣೆಯನ್ನ ಖಂಡಿಸಿದರು. ಬಂಡವಾಳಶಾಹಿಗಳಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ವಿದ್ಯುತ್ ಕಾಯ್ದೆ ಎರಡ್ ಸಾವಿರದ ಮೂರಕ್ಕೆ ತಿದ್ದುಪಡಿ ತಂದು ಎರಡ್ ಸಾವಿರದ ಇಪ್ಪತ್ತೊಂದರ ಕಾಯ್ದೆ ಜಾರಿಗೊಳಿಸಲು ಸರ್ಕಾರ ಸನ್ನದ್ಧಗೊಂಡಿದ್ದು, ಲೋಕಸಭೆಯ ಮುಂಗಾರು ಅಧಿವೇಶನದಲ್ಲಿ ಇದನ್ನ ಮಂಡಿಸಿ ಅನುಮೋದನೆ ಮಾಡುವ ಸಿದ್ಧತೆ ನಡೆದಿದೆ. ಇದರಿಂದ ಸರ್ಕಾರ ರೈತರಿಗೆ, ಕೈಗಾರಿಕೆಗಳಿಗೆ ಸೇರಿದಂತೆ ಸಾಮಾಜಿಕ ಅಭಿವೃದ್ಧಿಗೆ ನೀಡಿದ ಹಲವು ಯೋಜನೆಗಳಿಂದ ಗ್ರಾಹಕರು ವಂಚಿತರಾಗಲಿದ್ದಾರೆ. ಅಲ್ಲದೆ ಹೆಸ್ಕಾಂ ನೌಕರರಿಗೆ ಗುತ್ತಿಗೆದಾರರು ಸೌಲಭ್ಯಗಳಿಂದ ವಂಚಿತರಾಗಲಿದ್ದಾರೆ. ಹೆಸ್ಕಾಂ ಖಾಸಗೀಕರಣವಾದರೆ ನೌಕರರಿಗಿಂತ ಗ್ರಾಹಕರಿಗೆ ಹೆಚ್ಚಿನ ತೊಂದರೆಯಾಗಲಿದೆ ಎಂದು ಹೆಸ್ಕಾಂ ಕುಮಟಾ ಉಪವಿಭಾಗದ ಎಇಇ ರಾಜೇಶ್ ಮಡಿವಾಳ್ ತಿಳಿಸಿದರು.
ಈ ಹೋರಾಟವನ್ನು ಮುಂಚೂಣಿ ಮಾಡಿ ಖಾಸಗೀಕರಣವನ್ನು ತಡೆಗಟ್ಟಬೇಕು ಹೇಳುವುದೇ ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ನಾವು ಇವತ್ತೆಲ್ಲರೂ ಒಟ್ಟುಗೂಡಿದ್ದೇವೆ. ಖಾಸಗೀಕರಣದಿಂದ ಆಗುವ ಏನು ತೊಂದರೆ ಆಗ್ತದೆ ಅಂದ್ರೆ, ನೌಕರರು ಎಂತ ಹೆಚ್ಚಿನದಾಗಿ ಗ್ರಾಹಕರಿಗೂ ಒಂದು ತೊಂದರೆ. ಯಾಕೆಂದ್ರೆ ಯಾವುದೇ ರೀತಿ ನಿಗದಿತ ಬಿಲ್ಲು ಯಾವ ರೇಟ್ ಇರುತ್ತೆ ಹೇಳೋದಕ್ಕೆ ಇಂದು ಮಹಾರಾಷ್ಟ್ರದಲ್ಲಿ ಖಾಸಗೀಕರಣದಲ್ಲಿ ಒಂದು ಯೂನಿಟ್ಗೆ ಹನ್ನೆರಡು ರೂಪಾಯಿ ಇದೆ. ಖಾಸಗೀಕರಣದಲ್ಲಿ ಇವತ್ತು ನಾವು ಗ್ರಾಹಕರಿಗೆ ಮೂರು ರೂಪಾಯಿ ಎಪ್ಪತ್ತೈದು ನಾಲ್ಕು ರೂಪಾಯಿ ಯೂನಿಟ್ ಬಿಲ್ ಕೊಡ್ತಾ ಇದ್ದೇವೆ. ಇದರಿಂದ ಗ್ರಾಹಕರಿಗೂ ಒಂದು ತೊಂದರೆ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ನೌಕರರು ಗ್ರಾಹಕರನ್ನು ಈ ಸಂಘಟನೆಯಲ್ಲಿ ಭಾಗವಹಿಸಲು ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಆ ಪ್ರಯತ್ನ ಮಾಡಿ ಮುಂಬರುವ ಹತ್ತನೇ ತಾರೀಕಿನ ಪ್ರತಿಭಟನೆ ಏನಿದೆಯಲ್ಲ ಮುಷ್ಕರ, ಆ ಮುಷ್ಕರಕ್ಕೆ ತಾವೆಲ್ಲರೂ ಹೆಚ್ಚಿನ ಆದ್ಯತೆ ಕೊಟ್ಟು ಬರಬೇಕು.
ಇನ್ನು ಕೆಪಿಟಿಸಿ ನೌಕರರ ಸಂಘದ ಕೇಂದ್ರ ಸಮಿತಿಯ ಸದಸ್ಯ ವಿನಾಯಕ್ ನಾಯ್ಕ್ ಮಾತನಾಡಿ, ವಿದ್ಯುತ್ ಕಾಯ್ದೆ ಎರಡ್ ಸಾವಿರದ ಮೂರರ ತಿದ್ದುಪಡಿಯು ಗ್ರಾಹಕರಿಗೆ ಮತ್ತು ನೌಕರರಿಗೆ ಮಾರಕವಾಗಲಿದೆ. ಗ್ರಾಹಕರಿಗೆ ವಿದ್ಯುತ್ ಬೆಲೆ ಏರಿಕೆಯ ಬಿಸಿ ತಟ್ಟುತ್ತದೆ ಎಂದರು.
ಎಲ್ಲ ಕಾರ್ಮಿಕರು ಸೇರಿ ಈ ಒಂದು ವ್ಯವಸ್ಥೆಯನ್ನ, ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ನನ್ನ ಒಂದು ಕುಮಟಾ ಅಥವಾ ಹೊನ್ನಾವರ ಭಟ್ಕಳ ವಿಭಾಗ ವ್ಯಾಪ್ತಿಗೆ ಮಾತ್ರ ಸಂಬಂಧಪಟ್ಟದ್ದಲ್ಲ, ಇಡೀ ದೇಶದಲ್ಲಿ ಈ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತದೆ.
ಹೆಸ್ಕಾಂನ ಎಒ ಲೋಹಿತ್ ನಾಯ್ಕ್, ಹೆಸ್ಕಾಂ ಎಜಿ ಸಂಜುಗೌಡ, ಕರ್ನಾಟಕ ವಿದ್ಯುತ್ ಪ್ರಸಾರಣಾ ನಿಗಮ ನೌಕರರ ಸಂಘ ಕುಮಟಾ ತಾಲೂಕು ಅಧ್ಯಕ್ಷ ಮಾದೇವ್ ಪಟ್ಗಾರ್ ಮತ್ತು ಕಾರ್ಯದರ್ಶಿ ಬೀರಾಗೌಡ ಮಾತನಾಡಿದರು. ಕೆಪಿಟಿಸಿ ನೌಕರರ ಸಂಘ ಮತ್ತು ಅಧಿಕಾರಿಗಳ ಅಸೋಸಿಯೇಷನ್ಗಳ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ಸದಸ್ಯರು ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದ ಬಳಿಕ ತಮ್ಮ ಕರ್ತವ್ಯಕ್ಕೆ ಹಾಜರಾದರು.